Hukkeri ತಾಲೂಕಿನ ಪರಕನಟ್ಟಿ ಗ್ರಾಮದಲ್ಲಿ ಮೂವತ್ತರಂದು ಶ್ರೀ ಪಿಳಿಕೆಮ್ಮ ದೇವಿ ಮತ್ತು ಶ್ರೀ ಮಾರುತಿ ದೇವರ ಕಾರ್ತಿಕೋತ್ಸವ ನಿಮಿತ್ತ ಪಿಳಿಕೆಮ್ಮ ದೇವಿ ಉಡಿ ತುಂಬುವುದು ಮತ್ತು ಶ್ರೀ ಮಾರುತಿ ದೇವರ ಅಭಿಷೇಕ ಹಾಗೂ ಮಹಾಪ್ರಸಾದದ ಆ, ವಿಧಿವಿಧಾನ ಮತ್ತು ರಂಗೋಲಿ ಸ್ಪರ್ಧೆ. ಅಷ್ಟೇ ಅಲ್ಲದೆ ಮಧ್ಯಾಹ್ನ ಕುದುರೆ ಷರತ್ತುಗಳು, ರಾತ್ರಿ ಭಜನಾ ಕಾರ್ಯಕ್ರಮ, ಡೊಳ್ಳಿನ ಪದಗಳ ಕಾರ್ಯಕ್ರಮವನ್ನು ಜರುಗಿಸಲಾಗಿದೆ. ಗ್ರಾಮದ ಗುರು ಹಿರಿಯರು ಮತ್ತು ಕಮಿಟಿಯ ಸದಸ್ಯರುಗಳಾದ ಮಾನಿಂಗ ಬುಗಡಿಗಟ್ಟಿ, ಲಗಮಣ್ಣ ಹುಕ್ಕೇರಿ, ಕೆಂಪಣ್ಣ ಚಂದ್ರು ಪತ್ತಾರ್, ಬಾಳಪ್ಪ ಸುಳದಾಳ್ ಮತ್ತು ಆ, ಈರಪ್ಪ ಪೂಜಾರಿ ಸೇರಿದಂತೆ ಬಸವರಾಜ್ ಹುಲಿಕಟ್ಟಿ, ಪರಕನಟ್ಟಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದು ವಿಜೃಂಭಣೆಯಿಂದ ಕಾರ್ತಿಕೋತ್ಸವವನ್ನು ಆಚರಣೆ ಮಾಡಲಾಗಿದೆ. ಇನ್ನು ಪರಕನಟ್ಟಿ ಗ್ರಾಮಸ್ಥರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುಗಮವಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. Bureau report Mahantesh S Hulikatti, Bharata Vaibhava news, Hukkeri.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your resume to nine four eight two six three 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 three.